ನಮಸ್ಕಾರ ರೀ ಪಾ ಎಲ್ಲರಿಗೂ. karnataka ರಾಜ್ಯ ರಾಜಕಾರಣದ ವಿಶ್ಲೇಷಣೆ ಹೇಳಕ್ ಬಂದ ನೋಡ್ರಿ. karnataka ರಾಜ್ಯ ರಾಜಕಾರಣದ ಭವಿಷ್ಯ ಈಗ ಆರು ತಿಂಗಳ ಸರ್ಕಾರ ಉಳಿತೈತಿ, ಆಮೇಲೆ ಡಮ್ ಅಂತೈತಿ, ರಾಷ್ಟ್ರಪತಿ ಆಡಳಿತ ಬರ್ತೈತಿ, ಮುಂದೆ ಚುನಾವಣೆಗಳು ಘೋಷಣೆ ಆಕಾವಂತ ಹೇಳಾಕತ್ತಾರ್ರಿ. satish jarkiholi ಭವಿಷ್ಯ ನೋಡ್ದಾರ ಕೊಪ್ಪಳದಾಗ. ಹಂಗಾದ್ರೆ karnataka ರಾಜ್ಯದಾಗ ಬಿ ಜೆ ಪಿ ಸರ್ಕಾರ ಪೂರ್ಣ ಸರ್ಕಾರ ರಚನೆ ಮಾಡಿದ್ದ, ಇನ್ನೇನಾದ ಸರ್ಕಾರ ಅವಧಿ ಪೂರ್ಣಗೊಳಿಸೋದಿಲ್ಲ ಅಂದಂಗೆ ಆತಿರಲ್ಲ. ಯಾಕಂದ್ರೆ ಮಂತ್ರಿ ಸ್ಥಾನ ಸಲುವಾಗಿ ಅವ ಅವ ಕಚ್ಚಾಡಕತ್ತಾವ. ಯಾರು ಮಾರ್ಚ್ ನಂತರ ನನಗೆ ಮಂತ್ರಿ ಕೊಟ್ರೆ ಬ್ಯಾಡ ಅಂತೇಳಿ ಯತ್ನಾಳತ್ತಾರ. ರೇಣುಕಾಚಾರ್ಯ ನಾನು ಒಬ್ಬ ಬಾಡಿಗೆ ಪೌಷ್ಟಿಕ ಫುಡ್ ಆಹಾರ ಇದ್ದಂಗೆ, ರೆಡಿಮೇಡ್ ಫುಡ್ ಅಲ್ಲ, ನಾನು ತಯಾರು ಮಾಡಿದ ಆಹಾರ ಅಂತೇಳಿ ರೇಣುಕಾಚಾರ್ಯ ಹೇಳ್ತಾರೆ. ಹಾಗಾದ್ರೆ ಎಲ್ಲಿ ಹೋತ್ರಿ ಬಿ ಜೆ ಪಿ ಸಂಸ್ಕೃತಿ? ಬಡ್ದಾಡಕತ್ತಾವ ಅಧಿಕಾರ ಆಸೆ ಸಲುವಾಗಿ. ಇನ್ನು ಬಡ್ದಾಡಿ ಬಡ್ದಾಡಿ ತಾವ ಸರ್ಕಾರ ಕಳ್ಕೊಂಡು ಕುಣ್ತಾವ. ಯಾಕಂದ್ರೆ ಭಾಳ ವರ್ಷದಿಂದ ಸರ್ಕಾರ ಕರ್ನಾಟಕದಾಗ ಬಿ ಜೆ ಪಿ ಬಂದಿರ್ಕಿಲ್ಲ. ಹೆಂಗೆ ಬ ಯಡಿಯೂರಪ್ಪ ಮಾಸ್ ಲೀಡ್ರ್ ಇದ್ದರು, ಆ ಮಾಸ್ ಲೀಡ್ರ್ ಕ್ಯಾಪ್ಟನ್ನ ಮಾತು ಕೇಳ್ತಿದ್ರು. ಇಲ್ಲಿ ಪಾಪ ಬಸವರಾಜ ಬೊಮ್ಮಾಯಿ ಮಾತು ಯಾರೂ ಕೇಳಕ್ಕೆ ತಯಾರಿಲ್ರಿ. ಮಾತು ಮಾತಿಗೆ ದಿಲ್ಲಿಗೆ ಹೊಂಟಾರ, ಚಾಡಿ ಹತ್ತಾರ, ದಿಲ್ಲಿಯಿಂದ ಬಂದ ತಕ್ಷಣ ಇಲ್ಲಿ ವಾಪಸ್ ಬರ್ತಾರೋ. ಆ ದಿಲ್ಲಿಯವರು ಏನು ಮಾಡತ್ತಾರ ಗೊತ್ತೈತನ್ರಿ? ಎರಡು ಬೆಕ್ಕಗಳ ಬೆನ್ನಿ ತೂಕ ಮಾಡಾಕ ಮಂಗ್ಯಾನ ಕಡೆ ಹೋದಂಗೆ ಆಗೈತ್ರಿ ಪರಿಸ್ಥಿತಿ. ಅವು ತಾವು ತಾವ ಹಂಚ್ಕೊಂಡು ಇಲ್ಲಿ ತಿನ್ಕೊಂಡು ಬಿಟ್ಟಿದ್ದು ಅಂದ್ರೆ ಅటు ಬೆಣ್ಣೀರಿ ಸಿಗ್ತಿತ್ತು. ಆದ್ರೆ ಅಲ್ಲಿ ಎರಡೂ ಬೆಕ್ಕುಗಳ ಮಂಗ್ಯಾನ ಕಡೆ ತೂಕ ಮಾಡಿ ಬೆಣ್ಣೆ ನಮಗೆ ಸಮಪಾಲ ಹಂಚಪ್ಪ ಅಂತಂದ್ರೆ ಎರಡೂ ಬೆಕ್ಕದ ತಂದಂಥ ಬೆಣ್ಣೆ ತಾನ ಸೌರಿ ನುಂಗಿ ಡರ್ಕಿ ಹೊಡೆದಂಥ ಅಲ್ಲಿ ಕುಖ್ಯಾತರದಾರ ಅಂದಮೇಲೆ ಕರ್ನಾಟಕದ ಕಂಟ್ರೋಲಿಂಗ್ ತಪ್ಪೈತ್ರಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಕನಿಷ್ಠ ಇಲ್ಲಂದ್ರೂ ಐವತ್ತು ಅರವತ್ತು ಶಾಸಕರ ಈ ಕಡೆ ಹೋಗ್ಕಾರ ಆ ಕಡೆ ಹೋಗ್ಕಾರ ನಡ್ದೈತಿ. ಸಿ ಇಬ್ರಾಹಿಂ ಕಾಂಗ್ರೆಸ್ ಬಿಡಾಕತ್ತಾರ, ಅದೇನು ಬಿಡ್ರಿ, ಅದೇನು ಉಪಯೋಗ ಇಲ್ಲ, ಅದರಿಂದ ಏನೂ ಒಂದು ನಯಾ ಪೈಸೆ ಪರಿಣಾಮ ಬೀರುವುದಿಲ್ಲ. ಯಾಕಂದ್ರೆ ಸಿ ಇಬ್ರಾಹಿಂ ಹಿಂದೆ ಮಂದಿಯೇ ಇಲ್ಲ, ಯಾವಾಗಲೂ ನಾಮನಿರ್ದೇಶನ ಸದಸ್ಯ ಹಾಕೋತ ಬಂದವರ. ಪುಣ್ಯಾತ್ಮ ಸಿದ್ದರಾಮಯ್ಯನ ಪುಣ್ಯದಿಂದ ಒಮ್ಮೆ ಭದ್ರಾವತಿಗೆ ಟಿಕೆಟ್ ಕೊಟ್ಟರು, ಠೇವಣಿ ಉಳಿಸ್ಕೊಳಕ್ಕಾಗಲಿಲ್ಲ. ಮತ್ತು ಎಮ್ ಎಲ್ ಸಿ ಮಾಡಿ ಅಧಿಕಾರ ಕೊಟ್ಟರು, ಮತ್ತು ವಿರೋಧ ಪಕ್ಷದ ನಾಯಕ ಕೊಡಬೇಕು ಅಂತೇಳಿ. ಸಿ ಎಂ ಇಬ್ರಾಹಿಂ ಅವ್ರಿಗೊಂದು ಮಾತು ಕೇಳ್ತೀನಿ, ನಿಮ್ಮ ಸಮುದಾಯಕ್ಕೆ ನಿಮ್ಮದು ಕೊಡುಗೆ ಏನ್ರಿ? ರೋಷನ್ ಬೇಗ ಕೊಡುಗೆ ಕೊಟ್ಟಾರ, ಅರ್ಷದ್ ರಿಜ್ವಾನ್ ಸಣ್ಣ ಹುಡುಗ ಅವ ಭಾಳ ಕೊಟ್ಟಾನ ಸಮುದಾಯಕ್ಕೆ ಕೊಡುಗೆ. ಜಮೀರ್ ಅಹ್ಮದ್ ಖಾನ್ ನೋಡ್ರಿ, ದೈನಂದಿನವಾಗಿ ಸಮುದಾಯಕ್ಕೆ ಎಷ್ಟು ಕೊಡುಗೆ ಕೊಡ್ತಾರೆ. ಯು ಟಿ ಖಾದರ್ ನೋಡ್ರಿ, ತನ್ವೀರ್ ಶೇಟ್ ನೋಡ್ರಿ, ಜಾಫರ್ ಶರೀಫ್ ಇಂಥವ್ರೆಲ್ಲ ಸಮಾಜಕ್ಕೆ ಕೊಡುಗೆ ಕೊಟ್ಟವ್ರೆ. ಆದ್ರೆ ಸಿ ಇಬ್ರಾಹಿಮ್ಗ ರಾಜಕಾರಣ ಮತ್ತು ಚುನಾವಣೆ ಬಂದ್ರೆ ಅಷ್ಟ ಮುಸಲ್ಮಾನ ಸಾಬ್ರ ನೆನಪು ಬರ್ತಾರೆ. ಬರೀ ವ್ಯಂಗ ಮಾತಾಡ್ಕೋತ ಹೋದ್ರ ಅಲ್ಲ, ಯಾರನ್ನ ಯಮಾರಸತ್ರಿ ಸಿ ಇಬ್ರಾಹಿಂ ಅವರ? ನೀವು ಪಕ್ಷ ಬಿಟ್ಟು ಹೋದರೂ ಅಷ್ಟ, ಇದ್ದರೂ ಅಷ್ಟ, ನಿಮ್ಮಿಂದ ಯಾವ ಸಮುದಾಯ ಮುಸಲ್ಮಾನ ಸಮುದಾಯಕ್ಕೆ ಒಂದು ಪೈಸೆದು ಸಹಾಯ ಸಹಕಾರ ಇಲ್ಲ.
ಅದಕ್ಕೆ ಸಿದ್ದರಾಮಯ್ಯ ತಲೆ ತೆಗೆದು ಬಿಟ್ಟಾರ ಅವ್ರು. ಹೋದ್ರೆ ಹೋಗಲಿ, ಪೀಡಾ ಉಸಾಬರಿ ಬೇಡ ಅಂತೇಳಿ. ಅದರ ಸಲುವಾಗಿ ಈಗ ಏನಾಗೈತಿ ಸಿ ಇಬ್ರಾಹಿಂ ಕತಿ, ಇತ್ತು ಹೋಗ್ಬೇಕು ಅತ್ತು ಹೋಗ್ಬೇಕು. ಯಾಕಂದ್ರೆ ಇನ್ನೂ ಮೂರು ವರ್ಷ ವಿಧಾನ ಪರಿಷತ್ ಸದಸ್ಯ ಅಧಿಕಾರ ಐತ್ರಲ್ಲ, ಅದನ್ನು ಕೊಡ ಕಳ್ಕೊಬೇಕಾಕೈತ್ಲ. ಮತ್ತೆ ಕಳ್ಕೊಂಡ್ರೆ ಮತ್ತೆ ರಬ್ಬರ್ ಸ್ಟ್ಯಾಂಪ, ಮತ್ತೆ ಅಲ್ಲಿ ಯಾರು ತಗೊಳ್ಳೋರು ಒಳಗೆ? ಅದು ಮೂರು ವರ್ಷದ ಒಂದು ಐತ್ರಲ್ಲ, ಅದಕ್ಕೆ ಫೆಬ್ರವರಿ ಹದಿನಾಲ್ಕು ಕೊಡ್ತನು, ಮಾರ್ಚ್ ಇಪ್ಪತ್ತು ಕೊಡ್ತನು, ತಾರೀಖ್ ಪೇ ತಾರೀಖ್ ಹಾಕೋತು. ಮತ್ತೆ ಕರಿತಾರೆ ನೋಡಾಕತ್ತಾರೆ ಕಾಂಗ್ರೆಸ್ದವ್ರು, ಕರಿಯವ್ರ ಅಲ್ಲಿಗ ಸಿ ಇಬ್ರಾಹಿಮ್ಗೆ. ಮೊದಲ ಖೋಟಾ ನಾಣ್ಯ ಇದ್ದದ್ದು ಚಲಾವಣೆ ನಾಣ್ಯ ಮಾಡಿದಂಥ ಸಿದ್ದರಾಮಯ್ಯ ಈ ಸಿ ಇಬ್ರಾಹಿಂ ಬಗ್ಗೆ ಏನು ಇಲ್ಲಿ karnataka ರಾಜ್ಯದ ಸಮುದಾಯಕ್ಕೆ ಏನು ಉಪಯೋಗ ಆಗೈತಿ ಹೇಳ್ರಪ್ಪ ನೋಡುನು. ಯಾವ್ದಾರೆ ಒಂದು ಸರ್ಕಾರ ಇದ್ದಾಗೂ ಸಹಿತ ಏನಾರ karnataka ಸರ್ಕಾರದಿಂದ ಮುಸಲ್ಮಾನ ಬಡ ಮಕ್ಕಳ ಬಾಂಧವ್ರಿಗೆ ಏನಾದರೂ ಒಂದು ಸಹಾಯ ಸಹಕಾರ ಮಾಡಿದಂಥದ್ದು ಏನಾದರೂ ಐತ್ರಿ? ಬರೀ ವ್ಯಂಗ್ಯ ಮಾತಾಡೋದು, ಕಾಮಿಡಿ ಮಾತಾಡ್ರೆ ಆಗೋದಿಲ್ರಿ. ಅದರಿಂದ ಸಿ ಇಬ್ರಾಹಿಂದಿಂದ ಯಾವುದೇ ಪರಿಣಾಮ ಈ ಪಕ್ಷಕ್ಕೆ ಬೀಳುವುದಿಲ್ಲ. ಅದರ ಸಲುವಾಗಿ ಮೊದಲು ಹೋಗಲಿ ಅನ್ನಕತ್ತಾರ. ಅಲ್ಲಿ ಘಟಾನುಘಟಿಗಳದಾರ, ಯು ಟಿ ಖಾದರ್ನಂಥವ್ರ, ನಮ್ಮ ರಿಜ್ವಾನ್ ಅರ್ಷದ್ನಂಥವ್ರ, ರೋಷನ್ ಬೇಗು ಇನ್ನು ಮುಂದೆ ಮತ್ತೆ ಕಾಂಗ್ರೆಸ್ ಬರೋ ಚಾನ್ಸಸ್ ಐತಿ. ಜಮೀರ್ ಅಹ್ಮದ್ ಖಾನ್ದ ನೋಡ್ರಿ, ಫೌಂಡೇಶನ್ ಚಾರಿಟಿಗಳು ಹೆಂಗೆ ಮಾಡ್ತಾರ ಬಡವ್ರಿಗೆ ಸಹಾಯ ಸಹಕಾರ. ಈ ಅಂದರೆ ಒಂದು ಹತ್ತು ರೂಪಾಯಿ ಕೊಟ್ಟಿದ್ದ ಸಿ ಇಬ್ರಾಹಿಂ ನೋಡಿರೇನೆ? ನೋಡೋದಿಲ್ರಿ, ಕೊಡೋದು ಇಲ್ಲ, ಮತ್ತು ಎಲ್ಲಿದ್ ಕೊಡಾರ ಇವರು? ಬರೇ ತಮ್ಮ ಮುಸಲ್ಮಾನರನ್ನ ಒಂದು ಭಾಂಡೋಲ ಮಾಡ್ಕೊಂಡ ರಾಜಕೀಯ ಮಾಡುವಂಥವ್ರಿಗೆ ಈಗೆಲ್ಲ ತಿರುಗಬಾನ ಆಕೈತ್ರಿ. ಅದರ ಸಲುವಾಗಿ ಕರ್ನಾಟಕದ ರಾಜ್ಯ ರಾಜಕಾರಣದಾಗ satish jarkiholi ಭವಿಷ್ಯ ನೋಡಿದಾರ. ಆರು ತಿಂಗಳ ಬೊಮ್ಮಾಯಿ ಸರ್ಕಾರ ಬದಲಾವಣೆ, ಯತ್ನಾಳು ಹೇಳ್ಯಾರ ಯುಗಾದಿ ಆರಂಭ, ಬದಲಾವಣೆ ಖಚಿತ. ಏನು ಮುಂದೆ ಬರೋದು ಡಿಸೆಂಬರ್ ಒಳಗೆ ಎಲೆಕ್ಷನ್ ಹಾಕವ ಅಂಬಲ್ಲ, ಡಿಸಾಲ್ವ್ ಮಾಡ್ಕೊಂಡಿನ ರಾಷ್ಟ್ರಪತಿ ಆಡಳಿತ ಆಕೈತಿ ಅಂಬಲ್ರಿ. ಅದರ ಸಲುವಾಗಿ ಈಗ ಎಟ್ ಸಿಕ್ಕಟ್ ಶಿವಾಯ ನಮ ಅಂತೇಳಿ ಮಂತ್ರಿಗಳ ಸಿಕ್ಕಂಗೆ ಟ್ರಾನ್ಸ್ಫರ್ ಆರ್ಡರ್ಗಳು ಮಾಡಿ ಮಾಡಿ ನಾಲ್ಕು ನಾಲ್ಕು ಐದೈದು ಹತ್ತು ಹತ್ತು ಲಕ್ಷ ರೂಪಾಯಿ ಗೋಳೆ ಮಾಡತ್ತಾರ ನೋಡ್ರಿ. ಕುತ್ತಲ್ಲೇ ಒಂದು ಆರ್ಡರ್ ಮಾಡಿದ್ರೆ ಆ ಆರ್ಡರ್ ಮಾಡಿದ ತಕ್ಷಣ ಅಧಿಕಾರಿ ಹೋಗಿ ಭೇಟಿ ಆಗ್ಬೇಕ, ಮತ್ತು ಅಲ್ಲೇ ಕಂಟಿನ್ಯೂ ಅಂದ್ರೆ ಇಂತಿಷ್ಟು ಕೊಡು. ಇವೆಲ್ಲ ಮೀನು ರೇಟ್ ಬೋರ್ಡ್ ಮಾಡ್ಯಾರ್ರಿ. ಅಂದ್ರೆ ಭ್ರಷ್ಟಾಚಾರ ಮತ್ತು ಸಂಸ್ಕೃತಿ ವಿರುದ್ಧ ಹೋರಾಟ ಮಾಡುವಂಥ ಇದು ಸಂಸ್ಕೃತಿಯ ನೀತಿ ಸಿದ್ಧಾಂತದ ಪಕ್ಷ, ಆರ್ ಎಸ್ ಎಸ್ ತರಬೇತಿಯ ಪಕ್ಷ. ಎಲ್ಲಿ ಹೋತ್ರಿ? ಯಾರು ಸುದ್ದದಿರಿ? ಮಂತ್ರಿ ಎಮ್ ಎಲ್ ಎಗಳು ಬಿ ಜೆ ಪಿಯಿಂದ ಎಲ್ಲರೂ ಲೂಟಿಗೆ ನಿಂತೇರಿ. ಅದರ ಸಲುವಾಗಿ ನಿಮ್ಮ ಭವಿಷ್ಯನ ಕೊನೆಗಾನಕ ಬತ್ತು. karnataka ರಾಜ್ಯದಾಗ ಧ್ರುವೀಕರಣ ಪ್ರಾರಂಭ ಆಕ್ಕಾವು, ಘಟಾನುಘಟಿಗಳು ಬೀಳ್ತಾರ, ಇಲ್ಲ ಸಲ ಜನ ವಾಮ ಮಾರ್ಗದಿಂದ ದಡಲ್ ಅಂತೇಳಿ ಶಾಸಕರಾಗ್ತಾರ. ಹಿಂಗೆ ಒಂದು ಇನ್ನು ವೈರಲ್ ಆಗೋದೈತಿ. ಮತದಾರ ಭಾಳ ಶಾಣಾಕ್ಷದಾನ್ರಿ, ಶಾಣೆ ಭಾಳ ಅದಾನ. ಯಾವ ಸಾಮಾಜಿಕ ಸೇವೆ ಮಾಡ್ಯಾನ ಅವಂಗ ಮತ ಹಾಕೋ ಸಲುವಾಗಿ ತೀರ್ಮಾನ ಮಾಡ್ಯಾನ. ಈಗ ಎಲ್ಲಾರೆ ಬಂದು ದುಡ್ಡು ಕೊಟ್ಟು ನಾವು ಖರೀದಿ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಅದರ ಸಲುವಾಗಿ karnataka ರಾಜ್ಯದ ಭವಿಷ್ಯ ನಿರ್ಣಯ ಮಾಡೋರು ಮತದಾರ. ಏಳು ಕೋಟಿ ಜನಸಂಖ್ಯೆಯನ್ನೇ ಬದಲಾವಣೆ ಕಾಣಕತೈತಿ. ಈ ಬದಲಾವಣೆಯಿಂದ ದೈನಂದಿನವಾಗಿ ಇವ್ರದ್ದು ಅಧಿಕಾರ ಸಲುವಾಗಿ ಕಚ್ಚಾಟ, ಅಧಿಕಾರ ಸಲುವಾಗಿ ಬಡದಾಟ. ನೋಡ್ರಿ, ಕೊರೋನಾ ನೆವದಲ್ಲಿ ಯಾವುದು ನಿಗಮ ಮಂಡಳಿಯಾಗ ಒಂದು ರೂಪಾಯಿ ಇಲ್ಲ, ಸಾಲ ಸಹಕಾರ ಕೊಡಕ್ಕೆ ಒಂದು ರೂಪಾಯಿ ಇಲ್ಲ. ಎಷ್ಟೋ ನಿಗಮ ಮಂಡಳಿದಾಗ ಒಂದೊಂದು ಲಕ್ಷ ರೂಪಾಯಿ ಅರ್ಜಿ ಹಾಕಿದವ್ರಿಗೆ ಇನ್ನೂವರೆಗೆ ಲೋನ್ ಮಂಜೂರಾತಿ ಆಗಿಲ್ಲ, ಸಬ್ಸಿಡಿ ಅಂತೂ ಇಲ್ಲ ಇಲ್ಲ.
ಎಲ್ಲ ದಿಕ್ಕು ದಿವಾಳಿ ಖಜಾನೆ ಖಾಲಿ ಮಾಡ್ಯಾರ. ಇನ್ನು ಇವ್ರ ಗಂಟು ಮೂಟೆ ಕಟ್ಕೊಂಡು ಸಾಕಷ್ಟು ಆಸ್ತಿ ಪಾಸ್ತಿ ಮಾಡ್ಕೊಂಡಾರ. ಸಾವಿರಾರು ವರ್ಷ ಬದುಕು ಅಷ್ಟೆ. ಹೋಗುವಾಗೂ ಕೊಳ್ಳೆ ಹೊಡ್ಕೊಂಡ ಹೋಗಾರ, ಬರುವಾಗೂ ಕೊಳ್ಳೆ ಹೊಡ್ಕೊಂಡ ಬಂದರು. ಹಂಗಾರ ಭವಿಷ್ಯನ ರಾಜಕಾರಣಿಗಳ್ದು ಏನೇನು ಆಕೈತಿ? ಕೋಡಿಯಾಳ ಮಠ ಸ್ವಾಮಿಗಳು ಹೇಳ್ಯಾರು, ಕೆಟ್ಟ ಕಾಲುಗಳು ಬರುವ, ನೀರಿಗಾಗಿ ಪರಿತಪಿಸುವುದ, ಆಹಾರಕ್ಕಾಗಿ ಪರಿತಪಿಸುವುದ, ಯಾವುದೇ ಆಹಾರದಾಗ ರುಚಿನೂ ಇಲ್ಲ. ಒಂದೇ ಇಡ್ಲಿ ನೋಡಿದ ತಕ್ಷಣ ಹೊಟ್ಟೆ ತುಂಬಿದಂಗೆ ಆಗತೈತಿ. ಅದರ ಸಲುವಾಗಿ ಯಾರ್ಯಾರು ಏನೇನು ಸಾವಿರಾರು ಕೋಟಿ ಆಸ್ತಿ ಮಾಡಿಟ್ಟಿರಲ್ಲ, ಅದು ನಿಮ್ಮ ಬೆನ್ನ ಬರುವುದಿಲ್ಲ. ಇನ್ನು ನೀವು ಆಯಾರಾಮ್ ಗಯಾರಾಮ್ ಮಂಗ್ಯಾನಂಗೆ ಈ ಪಕ್ಷದಾಗ ಆ ಪಕ್ಷದಾಗ ಆ ಗಿಡದಾಗ ಈ ಗಿಡದಾಗ ಕುಣ್ಕೋತ ಹೋಗೋದು. ನಿಮಗೆ ಯಾವಾಗಲೂ ಅಧಿಕಾರ ಬೇಕು, ಸೆಕ್ಯೂರಿಟಿ ಬೇಕು, ಸಲ್ಯೂಟ್ ಬೇಕು, ಎಸ್ಕಾಟ್ ಬೇಕು, ಆಫೀಸರ್ಗಳು ಗೌರವ ಕೊಡ್ಬೇಕು, ಐಷಾರಾಮಿ ಜೀವನ ಮಾಡೋ ಸಲುವಾಗಿ ನಿಮಗೆ ಬದಾಮ್ ಕಾಜು ಹಲವಾ ತಂದು ಕೊಡ್ಬೇಕು. ಇದನ್ನೆಲ್ಲ ಮಾಡಾಕತ್ರಂದ್ರ ನಿಮ್ಮ ಮನೆಯನ್ನ ಚಡ್ಡಿ ಮೇಲೆ ಓಡಿಸ್ತಾರೇನ ಅಂತ ಕಾಲ ಬರೋದೈತಿ. ಅದರ ಸಲುವಾಗಿ ರಾಜಕೀಯ ಧ್ರುವೀಕರಣ ಸಲುವಾಗಿ karnataka ದ ಏಳು ಕೋಟಿ ಜನಸಂಖ್ಯೆ ಏನು ತೀರ್ಮಾನ ತಗೋತೀರಿ? ಅದರ ಸಲುವಾಗಿ ಒಂದು ನಾಲ್ಕು ವರ್ಷ ಇಲ್ಲಿ ರಾಷ್ಟ್ರಪತಿ ಆಡಳಿತನ ಕಂಟಿನ್ಯೂ ಇತ್ತಂದ್ರೆ ಚಲೋ ಅಲ್ರಿ. ಟಿ ಎ ಡಿ ಎ ಉಳಿತೈತ್ರಲ್ಲ, ಪೆನ್ಷನ್ ಗಿನ್ಷನ್ಗಳೆಲ್ಲ ಉಳಿತಾವ, ಸರ್ಕಾರ ಬೊಕ್ಕ ಸುಮ್ತೈತಿ. ಮತ್ತೆ ಖರ್ಚು ಮಾಡಾಕ ಅನಾನುಕೂಲ ಇದ್ದದ್ದು ಅನುಕೂಲ ಮಾಡ್ಕೋತಾರೆ ಇವ್ರು ಮತ್ತೆ. ಅದರ ಸಲುವಾಗಿ karnataka ರಾಜ್ಯದ ಭವಿಷ್ಯ ಸಲುವಾಗಿ ಇದೇನು ವಿಡಿಯೋ ಹೇಳೇನಿ, ಇದು ಹೆಂಗೆ ಅನಿಸೈತ್ರಿಪ್ಪ ನಿಮಗೆ? ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಹಂಚ್ಕೋರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತನೋ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.